ಏನ್ರಿ ಅಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ? ಹಾ, ಅವರು ನಮ್ಮ ಫ್ರೆಂಡೇನೆ, ರಶ್ಮಿ ಅಂತ ಅವಳು SI ಆಗಿದ್ದಾರೆ. ನೀವು ನೋಡಿದ್ರೆ ನೀವೇ SI ಆಗಿದ್ದೀವಿ ಅಂತ ಹೇಳ್ತಾ ಇದ್ದೀರಾ? ಹಾ, ಅವಳು ಆ ಸ್ಟೇಷನ್ಗೆ ಬಂದು ಇನ್ನೂ ಒಂದ್ ತಿಂಗಳಾಗಿದೆ ಅಷ್ಟೇನೆ. ಏನ್ ಹೇಳ್ತಾ ಇದ್ದೀರಾ? ನೀವು ಹೇಳ್ತಾ ಇರೋದು ನಿಜನಾ? ನೀವು ನಿಜವಾಗ್ಲೂ ಪೊಲೀಸಾ? ಏನಮ್ಮ, ನೀನಾದ್ರೂ ಹೇಳು, ಯಾರಿವ್ರು? ನಿಜವಾಗ್ಲೂ ಪೊಲೀಸಾ ಅಥವಾ ನಾಟಕ ಮಾಡ್ಕೊಂಡ್ ಬಂದಿದ್ರು ಇಲ್ಲಿ? ಹಾ? ಅಯ್ಯೋ ಮೇಡಮ್, ಏನ್ ಮೇಡಮ್ ನೀವು ಹಿಂಗೆ ಮಾತಾಡ್ತಾ ಇದ್ದೀರಾ? ಯಾಕೆ, ನಿಮ್ಗೇನು ಅನುಮಾನ? ಅವರು ನಿಜವಾಗ್ಲೂ ಪೊಲೀಸೇ ನಮ್ಮಪ್ಪಯ್ಯ, ಏನ್ ಸುಳ್ಳು ಹೇಳ್ತಾ ಇಲ್ಲ. ಮತ್ತೆ ನನ್ನ ಹತ್ರನೇ ಬುಡೆ ಬಿಡ್ತಾ ಇದಾರೆ. ಅಲ್ಲಿ ನನ್ನ ಫ್ರೆಂಡೇ ರಶ್ಮಿ ಅಂತ ಇನ್ಸ್ಪೆಕ್ಟರ್ ಆಗಿರೋದು. ಹಾ, ಇವ್ರು ಹೆಂಗಲ್ಲಿ ಇನ್ಸ್ಪೆಕ್ಟರ್ ಆಗ್ಬಿಡ್ತಾರೆ? ಈಗ ಫೋನ್ ಮಾಡಿ ಕೇಳ ಅವ್ರಿಗೆ, ನನ್ನ ಫ್ರೆಂಡ್ಗೆ. ಕೇಳಿ ಮೇಡಮ್, ಕೇಳಿ. ಹಾ, ಇರೋ ಸತ್ಯನ ಹೇಳ್ಬೇಕು ರೀ. ಏ ಇವ್ರೇ, ನಿಜ ಹೇಳಿ, ನೀವು ನಿಜವಾಗ್ಲೂ ಪೊಲೀಸಾ ಅಥವಾ ಸುಳ್ಳು ಸುಳ್ಳು ಹೇಳ್ಕೊಂಡ್ ಬಂದಿದ್ದೀರೋ? ಹೇಳ್ರಿ ನಾಗರಾಜ್ ಅವರೇ, ನೀವು ನಿಜವಾಗ್ಲೂ ಪೊಲೀಸಾ? ನಿಜ ಹೇಳಿದ್ರೆ ಸರಿ. ಈಗ ನನ್ನ ಫ್ರೆಂಡಿಗೆ ಫೋನ್ ಮಾಡಿ ಕೇಳ್ತೀನಿ. ಅವ್ರ ಕಡೆಯಿಂದ ಏನಾದ್ರೂ ನೀವು ಗೊತ್ತೇ ಇಲ್ಲ, ಅಲ್ಲಿ ಯಾರು ಇಲ್ಲ ಅಂತ ಹೇಳಿದ್ರೆ ಅಷ್ಟೇನೆ, ನಿಮ್ಮನ್ನ ಒದ್ದು ಒಳಗಾಕ್ತೀನಿ. ಹಾ, ಹೇಳಿ ನಿಜನಾ? ಯಾಕೆ ಈ ತರ ಮಾಡ್ತಾ ಇದ್ದೀರಾ? ಹಾ?
ಅಯ್ಯೋ ಮೇಡಮ್, ನಿಜ ಹೇಳ್ತೀನಿ, ನನಗೆ ಕ್ಷಮಿಸ್ಬಿಡಿ, ನಾನು ನಿಜವಾಗ್ಲೂ ಪೊಲೀಸ್ ಅಲ್ಲ.
ಪೊಲೀಸ್ ಅಲ್ವಾ? ಮತ್ತೆ ಯಾಕ್ರಿ ಪೊಲೀಸ್ ವೇಷ ಹಾಕೊಂಬಂದು ಇಲ್ಲೆಲ್ಲರಿಗೂ ಯಾಮಾರಿಸ್ತಾ ಇದ್ದೀರಾ ಇನ್ಸ್ಪೆಕ್ಟರ್ ಅಂತ ಹೇಳ್ಬಿಟ್ಟು? ಹಾ, ಯಾಕೆ ಈ ತರ ಮಾಡ್ತಾ ಇದ್ದೀರಾ? ಹೇಳ್ರಿ ಬೇಗ, ಯಾಕೆ ಈ ತರ ಸುಳ್ಳು ಹೇಳಿ ಇಲ್ಲಿ ಇಲ್ಲೆಲ್ಲರನ್ನೂ ಯಾಮಾರಿಸ್ತಾ ಇದ್ದೀರಾ? ಹಾ?
ಅದು ಮೇಡಮ್, ಅದು ಇವರು ಹರಿತಾ ಮತ್ತು ಅವ್ರ ಗಂಡ ಇದ್ದಾರಲ್ಲ, ಅವ್ರು ಹೇಳಿದ್ರು ಅಂತನ ನಾವು ಈ ಥರ ಪೊಲೀಸ್ ವೇಷ ಹಾಕೊಂಬಂದ್ವಿ. ದುಡ್ಡು ಕೊಡ್ತೀವಿ, ಈ ಥರ ಬರ್ರಿ ಅಂತ ಹೇಳಿದ್ರು, ಅದಕ್ಕೆ ಬಂದ್ವಿ. ಇವಳು ನನ್ನ ಹೆಂಡ್ತಿ ಇದ್ದಾಳಲ್ಲ, ಇವಳು ಈ ಹರಿತಗೆ ಫ್ರೆಂಡ್ ಆಗಬೇಕು.
ಹಾ, ಹರಿತನಾ? ಯಾರ್ರೀ ಅದು ಹರಿತಾ? ಇಲ್ಲೇ ಇದಾಳಲ್ಲ ಮೇಡಮ್ ನಿಮ್ಮ ಹಿಂದೆ, ಇವಳೇನೆ ನನ್ನ ಸೊಸೆ. ಹಾ, ನಮ್ಮ ಅಪ್ಪಯ್ಯ ಪೊಲೀಸು ಪೊಲೀಸು ಅಂತ ಹೇಳಿ ನನ್ನ ಎದುರಿಸ್ತಿದ್ಲು ಇಷ್ಟು ದಿನ. ಹಾ, ಈಗ ಬೈಲಿಗೆ ಬಂತು. ಏಯ್, ನೀನಲ್ವೇನೆ ನಾಟಕ ಮಾಡಕ್ ಕರ್ಕೊಂಬಂದಿರೋದು ಇವ್ರನ್ನ ಪೊಲೀಸ್ ವೇಷ ಹಾಕೊಂಡು? ಹಾ, ಈಗ ಹೇಳ್ತಾ ಇದಾರೆ ನಿಜವಾದ ಪೊಲೀಸು. ಕೇಳು ಹೇಳು, ಯಾಕೆ ಹಿಂಗ್ ನಾಟಕ ಮಾಡಿಸ್ತಿ ಅಂತನ. ನೀವೇನ್ರಿ ಹರಿತಾ ಅಂದ್ರೆ? ಹಾ? ಹೌದು ಮೇಡಮ್, ನಾನೇ. ಯಾಕ್ರಿ, ಯಾಕೆ ಈ ತರ ಸುಳ್ಳು ಹೇಳಿಸ್ಕೊಂಡು ಹಾ ವೇಷ ಹಾಕೊಂಡು ಕರ್ಕೊಂಬಂದಿದ್ದೀರಾ? ಹಾ, ಇದರಿಂದ ನಿಮ್ಗೇನ್ ಲಾಭ? ಅಯ್ಯೋ ಮೇಡಮ್, ಅದು ನಾನು ಜಗ್ಗುನು ತುಂಬ ಇಷ್ಟಪಟ್ಟಿದ್ವಿ, ಅದಕ್ಕೆ ಲವ್ ಮಾಡಿದ್ವಿ. ಆದರೆ ಅವ್ರ ಅಮ್ಮಗೆ ತುಂಬ ಶ್ರೀಮಂತರ ಮನೆಗೆ ಹೆಣ್ಣು ತರಬೇಕು, ದೊಡ್ಡ ಸಾಹುಕಾರ ಆಗಿರ್ಬೇಕು ಅಂತ ಆಸೆ ಇತ್ತು. ಅದಕ್ಕೆ ಜಗ್ಗು ಇದನ್ನೆಲ್ಲ ಹೇಳ್ದ, ಮನೆಗೆ ಸೇರ್ಸಲ್ಲ ನಮ್ಮ ಅಮ್ಮಯ್ಯ ಅಂತ ಹೇಳ್ದ. ಅದಕ್ಕೆ ನಾನು ಉಪಾಯ ಮಾಡಿ ನಮ್ಮ ಅಪ್ಪಯ್ಯ ಪೊಲೀಸ್ ಇನ್ಸ್ಪೆಕ್ಟ್ರು ಅಂತ ಹೇಳಿದ್ರೆ ಎದ್ರಕಂಡು ಮನೆ ಒಳಗೂ ಕರ್ಕಂತಾರೆ, ಅವಾಗ ನನಗೇನು ಕಾಟನೂ ಕೊಡಲ್ಲ ಅಂತ ಹೇಳ್ಬಿಟ್ಟು ನಾನೇ ಈ ಥರ ಐಡಿಯಾ ಮಾಡ್ಬಿಟ್ಟು ನಮ್ಮ ಅಪ್ಪಯ್ಯ ಪೊಲೀಸ್ ಆಗವ್ರೆ ಅಂತ ಹೇಳ್ದೆ. ಅದಕ್ಕೆ ಅದನ್ನ ನಂಬಿ ನಮ್ಮ ಅತ್ತೆ ನಮ್ಮನ್ನ ಏನು ಅಂದಿಲ್ಲ, ಮನೆ ಒಳಗೆ ಕರ್ಕೊಂಡ್ರು. ಆಮೇಲೆ ನನ್ನೇನು ಅಂತಾನೆ ಇರ್ಲಿಲ್ಲ, ಚೆನ್ನಾಗೂ ನೋಡ್ಕೊಂತ ಇದ್ರು ನಮ್ಮ ಅಪ್ಪಯ್ಯ ಪೊಲೀಸು ಅಂತಾನ. ಓಹೋ, ಹೌದು, ಲವ್ ಮಾಡಿ ಮದ್ವೆ ಆಗಿದ್ದೀರಾ ಅಂತ ಹೇಳ್ಬಿಟ್ಟು ಒಳಗೆ ಸೇರ್ಸಲ್ಲ ಅಂತೇಳಿ ಈ ತರಾನ ಸುಳ್ಳು ಹೇಳಿದ್ದೀರಾ ನಿಮ್ಮ ಅತ್ತಿಗೆ? ಹಾ, ನಾಚಿಕೆ ಆಗಲ್ವೇನ್ರಿ? ಓದಿರೋರಾಗಿದ್ದೀರಾ? ನಿಮ್ ಗಂಡನ್ ಗೊತ್ತಾ ಈ ವಿಷಯ? ಅವ್ರಿಗೂ ಗೊತ್ತು ಮೇಡಮ್, ನಾನೇ ಅವ್ರಿಗೆ ಹೇಳಿದ್ದು, ನೀವು ಹೇಳ್ಬೇಡಿ, ನಾನು ಈ ಥರ ಸುಳ್ಳು ಹೇಳ್ತೀನಿ ಅಂತ ಹೇಳಿದೆ. ಹಂಗೆ ಹೇಳು, ಇಲ್ದಿರ ನಮ್ಮ ಅಮ್ಮಯ್ಯ ನಮ್ಮಿಬ್ರು ನಮ್ಮ ಮನೆಗೆ ಬಿಟ್ಕೊಳ್ಳಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾವು ಈ ಥರ ಸುಳ್ಳು ಹೇಳಿದ್ವಿ. ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ ಮೇಡಮ್, ಏನೋ ತಿಳಿದೆ ತಪ್ಪು ಮಾಡಿಬಿಟ್ವಿ.
ಓಹ್, ತಿಳಿದ ತಪ್ಪು ಮಾಡ್ಯಾಳಂತೆ ತಪ್ಪ. ಅಲ್ಲ, ಸುಳ್ಳು ಹೇಳಿ ನಮ್ಮನ್ನ ಯಾಮಾರ್ಸ್ಬಿಟ್ಟು ಹಾ ಇವಳ ಮಹಾರಾಣಿ ನೋಡ್ಕೊಂಡಂಗ್ ನೋಡ್ಕೊಂಡೆಲ್ಲ ಕೇಳಿದ್ದೆಲ್ಲ ಮಾಡ್ಕೊಟ್ಟೆ. ಅದ್ರಾಗೆ ದಿಮಾಕ್ ಬೇರೆ, ಅದನ್ ತಂದು ಕೊಡತ್ತೆ ಇದನ್ ತಂದು ಕೊಡತ್ತೆ, ಟೈಮಿಗೆ ಸರಿಯಾಗಿ ಬೆಡ್ ಕಾಫಿ ಕೊಡ್ಬೇಕು, ಅಡಿಗೆ ಮಾಡ್ಬೇಕು, ತಿಂಡಿ ಮಾಡ್ಬೇಕು, ಇವಳು ಹೇಳಿ ತಿಂಡಿನೇ ಮಾಡ್ಕೊಡ್ಬೇಕು. ಹಾ, ಹಾರ್ಲಿಕ್ಸ್ ಮಾಡ್ಕೊಂಡ್ರೆ ಹಾರ್ಲಿಕ್ಸ್ ಮಾಡ್ಕೊಡ್ಬೇಕು, ಬೋರ್ಮಿಟ ಮಾಡ್ಕೊಂಡ್ರೆ ಬೋರ್ಮಿಟ ಮಾಡ್ಕೊಡ್ಬೇಕು. ಹಾ, ಹಂಗೆಲ್ಲ ಮಾಡಿದಾಳೆ ಮೇಡಮ್ ಅರೇ ಇವಳು ಸುಳ್ಳು ಹೇಳಿ. ಹಾ, ನಾನು ಯಾಮಾರಿ ಇವರಪ್ಪ ನಿಜವಾಗ್ಲೂ ಪೊಲೀಸೆ ಅಂತ ಅನ್ಕೊಂಡಿದ್ದೆ. ಊರಾಗೆಲ್ಲ ಹೇಳ್ಕೊಂಬಂದು ಖುಷಿ ಪಡ್ತಿದ್ದೆ, ನಮ್ ಬೀಗ್ರು ಪೊಲೀಸ್ ಆಗ್ಯಾವ್ರೆ ಅಂತ. ಇವಳು ದರಿದ್ರದಾಳು, ಎಲ್ಲನ ಹಾಳು ಮಾಡಿದ್ಲು ಸುಳ್ಳು ಸುಳ್ಳು ಹೇಳಿ ಬೊಗ್ಳಿ. ಜಯಮ್ಮ ಅವರೇ, ಇದಕ್ಕೆ ನಿಮ್ ಸೊಸೆ ಒಬ್ಬರೇ ಕಾರಣ ಅಲ್ಲ, ನಿಮ್ ಮಗನು ನಿಮ್ಮ ಹತ್ರ ಸುಳ್ಳು ಹೇಳಿದಾನೆ, ಹೆಂಡತಿ ಜೊತೆ ಸೇರ್ಕೊಂಡು ನಿಮ್ಮನ್ನ ಯಾಮಾರ್ಸಿದಾನೆ. ಹಾ, ಅವನು ಸ್ವಲ್ಪ ವಿಚಾರಿಸಿ. ನನ್ ಮಗುಗೆ ಏನು ಗೊತ್ತಾಗಲ್ಲ ಮೇಡಮ್ ಅವರೇ, ನಾನು ಅಂದ್ರೆ ಎದ್ರಕಂತಾನ ಅವನು. ಹಾ, ಎಲ್ಲ ಇವಳೇನೆ ಇಲ್ಲದೆಲ್ಲ ಹೇಳ್ಕೊಟ್ಟು ಸುಳ್ಳು ಹೇಳಂಗ್ ಮಾಡಿದಾಳೆ. ನನ್ ಮಗ ಇದುವರೆಗೂ ನನ್ನ ಹತ್ರ ಯಾವತ್ತೂ ಸುಳ್ಳು ಹೇಳಿರ್ಲಿಲ್ಲ, ಅದು ಇಷ್ಟು ದೊಡ್ಡ ಸುಳ್ಳು ಎಂದೂ ಹೇಳಿರ್ಲಿಲ್ಲ. ಹಾ, ಎದ್ರಕಮ್ಮನು ನಾನು ಅಂದ್ರೆ ಇವಳೇ ಇಲ್ಲದೆಲ್ಲ ಹೇಳ್ಕೊಟ್ಟು ಸುಳ್ಳು ಹೇಳಂಗ್ ಮಾಡಿದಾಳೆ ಅಮ್ಮಯ್ಯಗೇನೆ. ಹಾ, ನೋಡಿ, ಇನ್ನ ಮದ್ವೆ ಆಗಿ ಬತ್ತಿದಂಗೇನೆ ಹಿಂಗೆಲ್ಲ ನನ್ನ ಮಗುಗೆ ಸುಳ್ಳು ಹೇಳಿ ತಲೆ ಕೆಡ್ಸೋಳಲ್ಲ, ಇನ್ನು ಮುಂದೆ ಇನ್ನೇನೇನ್ ಮಾಡ್ತಾಳೋ ಏನ್ ಕಚ್ಚು. ಹಾ, ಏಯ್ ನಾಸಿಕೆಟ್ಟಾನಿ, ಅವಳ ಮಾತು ಕೇಳ್ಕೊಂಡು ನನ್ ತಗೇನೆ ಸುಳ್ಳು ಬೊಗಳದಲ್ಲೋ ಇಷ್ಟಿನ. ಹಾ, ಅಮ್ಮಯ್ಯ ಹೆಂಡತಿಗೆ ಇಷ್ಟೆಲ್ಲ ಸೇವೆ ಮಾಡ್ತಾ ಇದ್ದಾಳಲ್ಲ, ನಾನು ಹೇಳೋಣ ಇರೋ ಸತ್ಯನ? ನೋಡು, ನಮ್ಮಮ್ಮ ಇಂತಾಗೇನೆ ಇವಳು ಹೆಂಗ್ ಮಾಡಿಸ್ಕೊಂಡ್ ತಿಂತಾ ಇದ್ದಾಳೆ ಅಂತನ ನಿನಗೇನು ಅನ್ನಿಸ್ಲಿಲ್ವೇನೋ? ಇಷ್ಟು ವರ್ಷ ದೊಡ್ಡನ್ನಾಗಿ ಬೆಳೆಸಿದ್ಕೆ ಇದೇನೆ ನೀನ್ ಕೊಡೋದು? ಹಾ, ನಮ್ಮಯ್ಯ ಉಡುಗೊರೆನಾ? ಏನೋ ಸೊಸೆ ತತ್ತಾನೆ ನಾನು ಆರಾಮಾಗಿರ್ಬೋದು ಅಂತ ನಾನು ಏನೇನೋ ಅಂದ್ಕೊಂಡಿದ್ದೆ, ದೊಡ್ಡ ಮನೆ ಶ್ರೀಮಂತರ ಮನೆ ಸೊಸೆ ತರನ ಅಂತ. ನೀನ್ ನೋಡಿದ್ರೆ ಇವಳೆ ಅವಳನ್ನ ದರಿದ್ರದನ್ನ ಕಟ್ಕೊಂಬಂದು ನನ್ನೇ ಯಾಮಾರ್ಸ್ಬಿಟ್ಟಲ್ಲ ಸುಳ್ಳೇಳಿ, ಪೊಲೀಸ್ ಮಗಳು ಅದು ಇದು ಅಂತ ಹೇಳಿ. ಹಾ,
ಅಯ್ಯೋ ಅಮ್ಮ, ನೀನು ಮನೆಗೆ ಸೇರ್ಸಲ್ಲ ನಮ್ಮನ್ನ ಇಬ್ರು ಅಂತ ಹೇಳಿ ಎದ್ರಕೊಂಡು ಈ ಥರ ನಾನೇ ಸುಳ್ಳು ಹೇಳ್ದೆ. ಬಿಡು, ಈಗೇನಾಯ್ತು, ಈಗೆಲ್ಲ ಗೊತ್ತಾಯ್ತಲ್ಲ, ಕ್ಷಮಿಸ್ಬಿಡು. ಏನೋ ನಿನಗೆ ಎದ್ರಕೊಂಡು ನಿನ್ನ ಮನೆಗೆ ಸೇರ್ಸಲ್ಲ ಅಂತ ಹಿಂಗೆ ಮಾಡಿದ್ವಿ ಅಷ್ಟೇನೆ, ಇದ್ರಾಗ ನಮ್ಮ ತಪ್ಪೇನೂ ಇಲ್ಲ. ನೀನೇ ದೊಡ್ಡ ಮನೆ ಶ್ರೀಮಂತರ ಮನೆ ಸೊಸೆ ತರಬೇಕು ಹಂಗೆ ಹಿಂಗೆ ಅಂತ ಇಲ್ಲದ್ದೆಲ್ಲ ಹೇಳ್ತಿದ್ದಲ್ಲ, ಅದಕ್ಕೆ ನೀನು ಬಡವ್ರ ಮನೆ ಒಳಗಂದ್ರೆ ಒಪ್ಕೊಂಬಲ್ಲ ಅಂತ ನಾನು ಹಿಂಗೆ ಸುಳ್ಳು ಹೇಳ್ದೆ ಅಷ್ಟೇನೆ.
ಬಿಡ ಜಯಮ್ಮ ಬಿಡು, ಇದಾಗೆ ನಿನ್ ತಪ್ಪುನು ಐತೆ. ಹಾ, ಏನ್ ಶ್ರೀಮಂತರ ಮನೆಯಿಂದ ಸೊಸೆ ತಂದ್ರೆ ಮಾತ್ರ ಊರಾಗೆ ಗೌರವ ಜಾಸ್ತಿ ಆಗಲ್ಲ. ಬಡವರ ಮನೆ ಹೆಣ್ಣಾದ್ರೂ ಸಂಸ್ಕೃತಿ, ನಮ್ಮ ಸಂಪ್ರದಾಯ ಎಲ್ಲ ಗೊತ್ತಿರೋ ಹುಡುಗಿ ಆಗ್ಬೇಕು. ಹಾ, ಹೌದು ಮೇಡಮ್ ಅವರೇ, ಈ ಜಯಮ್ಮ ತುಂಬಾ ಬಿಲ್ಡಪ್. ಹಾ, ದೊಡ್ಡ ಮನೆ ಸೊಸೆ ತಗೊಂಬಂದ್ರೆ ಊರಾಗೆಲ್ಲ ಹೇಳ್ಕೊಂಡ್ ತಿರ್ಗಾಡ್ಬೋದಲ್ಲ, ನಾನು ದೊಡ್ಡ ಮನೆ ಸೊಸೆ ತಂದಿದ್ದೀನಿ, ನನ್ನ ಸೊಸೆ ಹಂಗೆ ಹಿಂಗೆ ಅಷ್ಟು ಓದಿದಾಳೆ, ನನ್ನ ಸೊಸೆ ಅವ್ರ ಅಪ್ಪ ಅಮ್ಮಯ್ಯ ಕೆಲಸದಾಗ ಇದ್ದಾರೆ ಅಂತ ಹೇಳ್ಕೋಬೇಕಲ್ಲ. ಅದಕ್ಕೆ ಇವಳು ಹಂಗ ಆಸೆ ಪಟ್ಲು. ಪಾಪ ಮಗ ಇನ್ನೇನ್ ಮಾಡ್ತಾನೆ, ಆಸೆ ಪಟ್ಟಿದ್ದ ಹುಡುಗಿನ ಮದ್ವೆ ಆಗಕ್ಕಾಗಲ್ಲ ಅಂತ ಹೇಳಿ ತಿಳ್ಕೊಂಡು ಹಿಂಗ್ ಸುಳ್ಳು ಹೇಳಿದಾನೆ. ಹಾ, ಅಷ್ಟೇನೆ. ಸುಮ್ಮನಿದ್ರೆ ಭಾಗ್ಯಮ್ಮ ಲಸ್ಮಕ್ಕ ಎಲ್ಲಾರು ಹಂಗೆ ಆಸೆ ಪಡ್ತಾರೆ. ಅಪ್ಪ ಅಮ್ಮಯ್ಯ ಮಗುಗೆ ಒಳ್ಳೆ ಸೊಸೆ ತರಬೇಕು, ಶ್ರೀಮಂತರ ಮನೆಯಿಂದ ಸೊಸೆ ತರಬೇಕು ಅಂತ ಹೇಳಿ ಆಸೆ ಪಡ್ತಾರೆ ಎಲ್ಲಾರು. ಹಾ, ನಾನು ಹಂಗೆ ಆಸೆ ಪಟ್ಟೆ, ಅದ್ರಾಗ ಏನೈತೆ ತಪ್ಪು ಅಲ್ವಾ ಮೇಡಮ್ ಅವರೇ? ಅಲ್ಲ, ನಿಮ್ಮ ಮಗ ನಿಮ್ಮ ಇಷ್ಟ, ಎಂತ ಸೊಸೆ ತರಬೇಕು ಅಂತ ನೀವೇ ನಿರ್ಧಾರ ಮಾಡಬೇಕು. ಆದ್ರೆ ಈ ತರ ನೋಡಿ, ನಿಮ್ಮ ಮಗನ ಮನ್ಸಲ್ಲಿ ಏನಿದೆ ಅಂತಾನು ತಿಳ್ಕೋಬೇಕು. ಅದು ತಂದೆ ತಾಯಿಗಳ ಜವಾಬ್ದಾರಿ. ಹಾ, ಇಲ್ದಿದ್ರೆ ಈ ತರ ಅನಾಹುತಗಳು ಆಗ್ತವೆ. ದಿನ ನೋಡಲ್ವಾ ಪೇಪರಾಗೆ?
ಮದುವೆ ಮಂಟಪದಾಗೆ ಹುಡುಗಿ ಮದುವೆ ಬೇಡ ಅಂತೇಳಿ ಓಡೋದ್ಲು, ಇನ್ನೊಬ್ಬನ ಜೊತೆಗೆ ಮದುವೆ ಹಿಂದಿನ ದಿವಸ ಓಡೋಕ್ ಮದುವೆ ಆದ್ರು ಅಂತನಾ? ಹಾ, ಇದೆಷ್ಟೋ ಬೆಟರ್ ಬಿಡಿ, ಪರವಾಗಿಲ್ಲ. ನೀವಿನ್ನೂ ಹೆಣ್ಣು ನೋಡಿಲ್ಲ, ಏನು ನೋಡಿಲ್ಲ. ಇವರೇ ಲವ್ ಮಾಡಿ ಬೇರೆ ಹುಡುಗಿ ನೋಡಕ್ಕೂ ಮುಂಚೆನೇನೆ ಮದುವೆ ಆಗಿದ್ದಾರೆ. ನೀವೆಲ್ಲ ನೋಡ್ಬಿಟ್ಟು ಎಲ್ಲ ಮದುವೆ ಚೌಟ್ರಿ ಬುಕ್ ಮಾಡಿ ಎಲ್ಲ ಆದ್ಮೇಲೆ ಇವನೇನಾದ್ರು ನಿಮ್ಮ ಮಗ ಏನಾದ್ರು ಇವಳು ಮದುವೆ ಆಗಿದ್ರೆ ಅವಾಗ ನಿಮ್ಗೆ ಎಷ್ಟು ಲಾಸ್ ಆಗೋದು ಹೇಳಿ, ಎಷ್ಟು ಅವಮಾನ ಆಗೋದು. ಇದು ಅದಕ್ಕಿಂತ ಒಳ್ಳೇದಾಯ್ತು, ಸುಮ್ಮನೆ ಇರಿ, ಈಗೇನು ಆಗಿಲ್ಲ. ಹಂಗಾದ್ರೆ ಇವ್ರು ಮಾಡಿರೋದೆಲ್ಲ ಸರಿನಾ ಮೇಡಮ್ ಅವರೇ? ಇವಳನ್ನ ಎಳ್ಕೊಂಡು ಹೋಗ್ರಿ. ಇವಳ ಇದ್ದಾಳಲ್ಲ ಇವಳು ಹರಿತಾ ಹರಿತಾ ಅಂತೆ ಹರಿತಾ, ಇವಳನ್ನು ಆಗ ಪೊಲೀಸ್ ಕೇಸ್ ಹಾಕಿ ಬಂದೇನಲ್ಲ ಇವ್ರ ಅಪ್ಪಯ್ಯ ಅಂತಾನ, ಅವನು ಅವ್ರ ಅಮ್ಮ ಇನ್ನು ಎಲ್ಲರನ್ನೂ ಎಳ್ಕೊಂಡು ಹೋಗ್ರಿ ಸ್ಟೇಷನಿಗೆ. ಹಾ, ಇವ್ರು ಮಾಡಿರೋದು ಸರಿ ಅಂತ ಹೇಳ್ತಾ ಇಲ್ಲ ಜಯಮ್ಮ ಅವರೇ. ನೋಡಿ, ಏನೋ ನೀವು ಒಪ್ಕೊಳ್ಳಲ್ಲ, ದೊಡ್ಡ ಮನೆ ಸೊಸೆ ತರಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ನಿಮ್ಮ ಮಗ ಬೇರೆ ನಿಮ್ಗೆ ಎದುರ್ಕಂತ ಇದ್ರು ಅಂತ ನೀವೇ ಹೇಳ್ತಾ ಇದ್ದೀರಾ. ಹಂಗಿದ್ಮೇಲೆ ಇವ್ರು ಮಾಡಿರೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ನನ್ನ ಭಾವನೆ. ನೋಡಿ, ನಿಮ್ಮ ಮಗ ನಿಮ್ಮ ಸೊಸೆ ನೀವು ಕ್ಷಮಿಸಿ ಮನೆಗೆ ಮುಂಚೆ ಹೆಂಗಿದ್ರೋ ಅದೇ ಥರ ಇದ್ರೆ ನಿಮಗೆ ಒಳ್ಳೇದು, ಮರ್ಯಾದೆನೂ ಉಳಿಯುತ್ತೆ. ಇವರು ಪೊಲೀಸ್ ವೇಷ ಹಾಕೊಂಡ್ ಬಂದೇವರಲ್ಲ, ಅವ್ರನ್ನ ಎಳ್ಕೊಂಡು ಹೋಗ್ರಿ ಹೇಳ್ತೀನಿ ಸ್ಟೇಷನ್ಗೆ. ಅವ್ರ ಜೊತೆಗೆ ಇವಳನ್ನು ಎಳ್ಕೊಂಡು ಹೋಗ್ರಿ, ಇವಳೇ ತಾನೇ ಅವ್ರಿಗೆ ದುಡ್ಡು ಕೊಟ್ಟು ಕರ್ಕೊಂಡ್ ಬಂದಿರೋದು ವೇಷ ಹಾಕೊಂಡು. ಅಯ್ಯೋ ಅತ್ತೆ, ನಮ್ಮನ್ನ ಕ್ಷಮಿಸ್ಬಿಡಿ ಅತ್ತೆ, ಏನೋ ನಿಮಗೆ ಎದ್ರಕೊಂಡು ಈ ಥರ ಒಂದು ಸುಳ್ಳು ಹೇಳ್ಬಿಟ್ಟೆ, ನಮ್ಮನ್ನ ಮಾತ್ರ ಸ್ಟೇಷನ್ಗೆ ಕಳಿಸ್ಬೇಡ ಅತ್ತೆ, ಇನ್ಮೇಲೆ ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ, ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ ಅತ್ತೆ.
ಹೌದಮ್ಮ, ಇಷ್ಟು ದಿನ ಮಾಡಿದ್ದು ತಪ್ಪಾಯಿತು, ನಮ್ಮನ್ನು ಕ್ಷಮಿಸ್ಬಿಡು ಹರಿತುನ, ಪೊಲೀಸ್ ಸ್ಟೇಷನಿಗೆ ಕಳಿಸ್ಬೇಡ.
ನಿಮಗೆ ಇವಳು ಈ ಥರ ಹೇಳಿದ್ರು ಅಂತ ಹೇಳಿ ನಾಟಕ ಮಾಡಕ್ಕೆ ನಿಮ್ಗೇನು ಸ್ವಲ್ಪ ಏನೋ ಅನ್ಸಲ್ವೇನ್ರಿ? ನಿಜ ಗೊತ್ತಾದ್ರೆ ಏನಾಗುತ್ತೆ ಅನ್ನೋದು ನಿಮ್ಗೆ ಅರಿವಿಲ್ಲ ಅನ್ಸುತ್ತೆ. ಹಾ, ನಡೀರಿ ಸ್ಟೇಷನ್ಗೆ ಇಬ್ರು ಎಳ್ಕೊಂಡೋಗಿ ಅಲ್ಲಿ ವಿಚಾರಣೆ ಮಾಡದೆ ಗೊತ್ತಾಗುತ್ತೆ ಅವಾಗ ಇನ್ನೊಂದ್ಸಲ ಈ ಥರ ಕೆಲಸ ಮಾಡಲ್ಲ ನಾಟಕನ. ಹಾ,
ಅಯ್ಯೋ ಮೇಡಮರೇ, ಏನೋ ದುಡ್ಡಿನ ಆಸೆಗೆ ಮಣ್ತಿನ ಕೆಲಸ ಮಾಡಿಬಿಟ್ವಿ, ದಯವಿಟ್ಟು ನಮಗೆ ಕ್ಷಮಿಸ್ಬಿಡಿ, ಇನ್ನೊಂದ್ಸಲ ಹಿಂಗೆಲ್ಲ ಮಾಡಲ್ಲ.
ಹೌದು ಮೇಡಮ್ ಅವರೇ, ಏನೋ ದುಡ್ಡಿನ ಆಸೆ ಮಾಡ್ಬಿಟ್ವಿ, ನಮ್ಮನ್ನು ಕ್ಷಮಿಸ್ಬಿಡಿ, ನಾವು ಹೋಗ್ತೀವಿ ಇಲ್ಲಿಂದ, ಬಿಟ್ಬಿಡಿ ನಮ್ಮನ್ನ. ಯಾವುದೇ ಕಾರಣಕ್ಕೂ ಬಿಡಬೇಡ್ರಿ ಮೇಡಮ್ ಅವರೇ, ಇವರಿಬ್ರನ್ನಂತೂ ಬಿಡಬೇಡ್ರಿ, ಎಳ್ಕೊಂಡು ಹೋಗ್ರಿ. ಇವಳ ಜೊತೆಗೆ ಹರಿತನ್ನು ಸೇರಿಸಿ ನಮ್ಮ ಮೂರು ಜನನೂ ಜೈಲಿಗೆ ಹಾಕ್ರಿ, ಅನುಭವಿಸ್ಲಿ. ಓಹೋ, ನನ್ನ ಯಾಮಾರ್ಸಕ್ ಬರ್ತಾರೆ ಇಲ್ಲಿ. ಅಯ್ಯೋ ಅತ್ತೆ, ಅವ್ರನ್ನೂ ಜೈಲಿಗೆ ಕಳಿಸ್ಬೇಡ್ರಿ ಅತ್ತೆ, ಅವರು ಏನೋ ನನ್ನ ಮಾತು ಕೇಳ್ಕೊಂಡು ಬಂದಿದ್ದಾರೆ, ದಯವಿಟ್ಟು ಅವ್ರನ್ನೂ ಬಿಟ್ಬಿಡಿ ಮೇಡಮ್, ದಯವಿಟ್ಟು ಕ್ಷಮಿಸಿ ಬಿಟ್ಬಿಡಿ ಮೇಡಮ್. ಹೌದು ಮೇಡಮ್, ಏನೋ ಈ ಜಯಮ್ಮಗೆ ಎದ್ರಕೊಂಡು ಅವ್ರ ಮಗ, ಆ ಮಗ ಸೊಸೆ ಈ ಥರ ಎಲ್ಲ ನಾಟಕ ಮಾಡಿಬಿಟ್ಟಿದ್ದಾರೆ. ಅವ್ರ ಮಾತು ಕೇಳ್ಕೊಂಡು ಇವ್ರು ದುಡ್ಡಿನ ಆಸೆಗೆ ಬಂದ್ಬಿಟ್ಟಿದ್ದಾರೆ. ಪಾಪ ಇವ್ರದ್ದು ಏನೋ ಏನು ಕಷ್ಟ ಆಯ್ತೋ ಏನೋ ಗೊತ್ತಿಲ್ಲ, ಅದಕ್ಕೆ ಕ್ಷಮಿಸ್ಬಿಡಿ. ನಿಜ ಏನು ಅಂತ ಗೊತ್ತಾಯ್ತಲ್ಲ, ಎಚ್ಚರಿಕೆ ಕೊಟ್ಟು ಬಿಟ್ಬಿಡಿ ಹೋಗ್ಲಿ. ಹಾ, ಏನೇ ಹೇಳ್ತಿದ್ಯಲ್ಲ ಲಸ್ಮಕ್ಕ, ಅಲ್ಲ ಇಷ್ಟೆಲ್ಲ ಕಷ್ಟಪಟ್ಟು ಹಿಡಿದ್ಮೇಲೆ ಬಿಡಕ್ಕಾಗುತ್ತೆ ಇವ್ರನ್ನ? ಹಾ, ಸುಮ್ನಿರು, ಕಳ್ಸಾನೆ ಸ್ಟೇಷನಿಗೆ, ಬುದ್ಧಿ ಬರ್ಲಿ ಒಂದ್ ಸ್ವಲ್ಪನ. ಅಯ್ಯೋ ಸುಮ್ನಿರೇ ಜಯಮ್ಮ, ನಿನಗೆ ಗೊತ್ತಾಗಲ್ಲ. ಹಾ, ಏನು ಅವರೇನು ಏನು ಅಂತ ದೊಡ್ಡ ತಪ್ಪೇನು ಮಾಡಿಲ್ಲ, ಈಗ ನಿನಗೆ ನಿಜ ಗೊತ್ತಾಯ್ತಲ್ಲ. ಹಾ ಬಿಡು, ಇನ್ಮೇಲೆ ನಿನ್ ಸೊಸೆ ನೀನ್ ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಂತ ಬೇರೆ ಹೇಳೋಳಲ್ಲ. ಹಾ, ಇಷ್ಟು ಚಿಕ್ಕ ವಿಷಯಕ್ಕೆ ಕಂಪ್ಲೇಂಟು, ಪೊಲೀಸು, ಜೈಲು ಅಂತಂದ್ರೆ ಪಾಪ ಅವ್ರಿಗೂ ಕಷ್ಟ ಆಗುತ್ತೆ. ಹಾ, ಹೋಗ್ಲಿ ಬಿಡು ಮೇಡಮ್ ಅವರೇ, ಕ್ಷಮಿಸ್ಬಿಡಿ ಅತ್ತಾಗೆ. ಸರಿ ಆಯ್ತು. ನೋಡ್ರಿ ನಾಗರಾಜ್ ಅವರೇ, ಇನ್ನೊಂದ್ಸಲ ಹಿಂಗೆಲ್ಲ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಹಾ, ಪೊಲೀಸ್ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರಾ ನೀವು? ಹಾ, ನಡೀರಿ.
ಆಯಿತು ಮೇಡಮರೇ, ಇನ್ನೊಂದ್ಸಲ ಹಿಂಗೆ ಮಾಡಲ್ಲ, ತಪ್ಪಾಯಿತು. ಹೋಗ್ತೀವಿ, ನಡಿಗೆ ಹೋಗೋಣ ಜಲ್ದು.
ಮೇಡಮ್, ನೀವು ಬಂದು ತುಂಬ ಉಪಕಾರ ಆಯಿತು. ನಿಮ್ಮಿಂದನ ಒಂದು ಸತ್ಯ ಹೊರಗೆ ಬಂತು. ತುಂಬ thanks. ಪರವಾಗಿಲ್ಲ ಬಿಡು ಲಕ್ಷ್ಮಿ, ನಮ್ಮ ಡ್ಯೂಟಿ ಇದು. ಈ ಥರ ಮೋಸ ಮಾಡೋರು ಇದ್ದೇ ಇರ್ತಾರೆ, ಹುಷಾರಾಗಿರ್ಬೇಕು ಅಷ್ಟೇ. ಜಯಮ್ಮವ್ರೆ, ಬೆಳಗಿರೋದೆಲ್ಲ ಹಾಲು ಅಂತ ಹೇಳಿ ನಂಬಕ್ ಹೋಗ್ಬೇಡಿ. ನಿಜ ಯಾವುದು ಸುಳ್ಳು ಯಾರು ಹೇಳ್ತಾ ಇದಾರೆ ಅಂತ ತಿಳ್ಕೊಳ್ಳಿ. ಹರಿತಾ ಅವ್ರೆ, ನೀವು ಅಷ್ಟೇನೆ, ಈ ತರ ಸುಳ್ಳು ಹೇಳಿ ಯಾಮಾರ್ಸೋದು ತಪ್ಪು. ಗೊತ್ತಾಯ್ತು ಮೇಡಮ್, ತಪ್ಪಾಯ್ತು ಬಿಡಿ. ಇನ್ಮೇಲೆ ಈ ತರ ಎಲ್ಲ ಸುಳ್ಳು ಹೇಳಲ್ಲ ಅತ್ತೆ, ನಾನು ಕ್ಷಮಿಸ್ಬಿಡಿ. ಬರೀ ಊಟಕ್ಕೆ ಇಡ್ತೀನಿ, ಎಲ್ಲರೂ ಊಟ ಮಾಡ್ಕೊಂಡು ಹೋಗೋರಂತೆ. ಅಯ್ಯೋ, ಅವರಿಬ್ರು ಹೋಗೇ ಬಿಟ್ರು, ಅವ್ರನ್ನ ಊಟಕ್ಕೆ ಕರಿಬೇಕಾಗಿತ್ತು. ಅಯ್ಯೋ, ಅವ್ರೇನ್ ಬರಲ್ಲ ಬಿಡ್ರಿ ಮೇಡಮ್ ಅವರೇ, ಮೊದಲೇ ಎದ್ರಕೊಂಡವ್ರೆ. ಹೋದ್ರೆ ಹೋಗ್ಲಿ ಬಿಡಿ, ನಾವೇ ಊಟ ಮಾಡೋಣ. ಇನ್ನು ಮಸ್ತಾಗಿ ಬರ್ತಾರೆ. ಜಯಮ್ಮ ಎಲ್ರನ್ನೂ ಕರ್ದು ಬಂದಿದ್ದಾಳೆ, ಈಗಿರೋರ್ಗೆ ಊಟಕ್ಕೆ ಬಡ್ಸು. ಹರಿತಾ, ಎಲ್ರಿಗೂ ಊಟಕ್ಕೆ ಇಟ್ಕೊಂಬ. ಸರಿ ಆಯ್ತು ಕಣಕ್ಕ, ಕೂತ್ಕೊಳ್ರಿ ಎಲ್ರು. ಮೇಡಮ್ ಅವರೇ ಕೂತ್ಕೊಳ್ರಿ, ಊಟಕ್ಕೆ ಇಡ್ತೀನಿ. ಅತ್ತೆ, ಬೇಜಾರ್ ಮಾಡ್ಕೋಬೇಡಿ, ಇಷ್ಟು ದಿನ ನಾನು ನಿಮ್ಮನ್ನ ಯಾಮಾರಿಸ್ದೆ ಅಂತನ. ಇನ್ಮೇಲೆ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ನಾನು, ಕ್ಷಮಿಸ್ಬಿಡಿ. ಕೂತ್ಕೊಳ್ಳಿ, ಊಟಕ್ಕೆ ಇಡ್ತೀನಿ. ಕೂತ್ಕೊಳ್ರಿ ಮೇಡಮ್ ಅವರೇ. ಜಯಮ್ಮ ಬಿಡು, ಏನ್ ಅದನ್ನೇ ಮಿದ್ದಿದ್ದೆ ಮಿದ್ದಿಬೇಡ, ಏನೋ ನಿನ್ ಭಯಕ್ಕೆ ಹಿಂಗ್ ಸುಳ್ಳು ಹೇಳಿದಾರೆ, ಹೋಗ್ಲಿ ಬಿಡು. ಕೂತ್ಕೊಳ್ರಿ ಎಲ್ಲಾರು, ಊಟ ಮಾಡೋಣ. ರೀ, ನೀವು ಕೂತ್ಕೊಳ್ಳಿ, ನಾನು ಊಟಕ್ಕೆ ಬಡಿಸ್ತೀನಿ ಎಲ್ರಿಗೂ.
ಇಲ್ಲ ರೀತಾ, ನಾವಿಬ್ರು ಸೇರ್ಕೊಂಡು ಬಡ್ಸೋಣ ಬಾ ಅವರೆಲ್ಲರಿಗೂ. ಒಬ್ಳಿಗೆ ಅಂದ್ರೆ ಆಗಲ್ಲ.
ಸರಿ ಆಯ್ತು ರೀ, ಹಾ ನಡೀರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.